ಸ್ನೇಹಿತರೆ ನಮಸ್ಕಾರ. ಸಂಜು ವೆಡ್ಸ್ ಗೀತಾ 2 ಸಿನಿಮಾ ಮತ್ತೆ ರಿಲೀಸ್ ಆಗಿದೆ. ಈ ಸಿನಿಮಾ ನಾನು ನೋಡ್ಕೊಂಬಂದು ನನ್ನ ಅನಿಸಿಕೆಯನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಇದನ್ನು ನಾನು ಯಾವ ರೀತಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಶಿಡ್ಲಘಟ್ಟದ ರೇಷ್ಮೆ ಅಂತ ನವಿರಾದ ಪ್ರೀತಿ ಪ್ರೇಮದ ಮತ್ತು ತ್ಯಾಗದ ಕತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾಗಶೇಖರ್ ಏನಿದ್ದಾರೆ ನಿರ್ದೇಶಕರು, ಅವರು ಕನ್ನಡದ ಪ್ರತಿಭಾವಂತ ನಿರ್ದೇಶಕರಲ್ಲಿ ಒಬ್ಬರು, ಅದರಲ್ಲಿ ಡೌಟೇ ಇಲ್ಲ. ಮತ್ತು ಸಂಗೀತದ ಒಂದು ಸದಭಿರುಚಿ ಇರುವಂಥ ನಿರ್ದೇಶಕರು ಕೂಡ ಹೌದು. ಅವರು ಒಂದು ಸಿನಿಮಾ, ಅವರ ಸಿನಿಮಾ ಸಂಜು ವೆಡ್ಸ್ ಗೀತಾ ಬಂದು ತುಂಬ ಪಾಪ್ಯುಲರ್ ಆಗಿತ್ತು. ಅದೇ ಒಂದು ಸಂಜು ವೆಡ್ಸ್ ಗೀತಾ 2 ಅಂತ ಒಂದು ಸಿನಿಮಾ ಮಾಡಿ ರಿಲೀಸ್ ಮಾಡ್ತಾರೆ. ಸಿನಿಮಾ ಸೋಲುತ್ತೆ. ಆದರೆ ಅಷ್ಟಕ್ಕೆ ಅವರು ಸೋಲು ಒಪ್ಕೊಳ್ಳೋದಿಲ್ಲ. ಆ ಸಿನಿಮಾಕ್ಕೆ ಮತ್ತೇನೋ ಅಂಶವನ್ನು ಸೇರಿಸಿ ಮತ್ತೇನೋ ಮಾಡಿಫೈ ಮಾಡಿ ಎರಡನೇ ಬಾರಿ ರೀ ರಿಲೀಸ್ ಮಾಡ್ತಾರೆ. ಚಿತ್ರತಂಡದ ಒಂದು ನಿರ್ಮಾಣ ಸಂಸ್ಥೆಯ ಜೊತೆ ಕೂಡ ಸೇರಿಕೊಂಡು ಏನೋ ಮಾಡಿದ್ದಾರೆ, ರೀ ರಿಲೀಸ್ ಮಾಡಿದ್ದಾರೆ ಅಂದರೆ ಈ ಮನುಷ್ಯ ಸೋಲೋದಕ್ಕೆ ಒಪ್ಕೊಳ್ತಾ ಇಲ್ಲ ಅಂದರೆ ಆತನ ಸಿನಿಮಾದಲ್ಲಿ ಏನೋ ಅಂಶ ಇರಬೇಕು, ಅದನ್ನು ಗೆಲ್ಲಿಸ್ಬೇಕು ಅನ್ನೋ ಒಂದು ಛಲ, ಹಠ ಮತ್ತು ಒಂದು ಈ ಬದ್ಧತೆ ಇರುತ್ತಲ್ಲ, ಆ ಕಾರಣಕ್ಕೋಸ್ಕರ ನಾನು ಈ ಸಿನಿಮಾನ ಮೊದಲನೇ ಸತಿ ರಿಲೀಸ್ ಆದಾಗ ನೋಡಿರಲಿಲ್ಲ. ಈಗ ಎರಡನೇ ಸತಿ ರಿಲೀಸ್ ಮಾಡಿದರು. ನಿನ್ನೆ ಬಿಡುಗಡೆ ಆಗಿತ್ತು. ನಾನು ಇವತ್ತು ನಿನ್ನೆ ಮಾದೇವ ಸಿನಿಮಾಗೆ ಹೋಗಿದ್ದೆ, ಇವತ್ತು ಈ ಸಿನಿಮಾಗೆ ಹೋಗಿ ನೋಡ್ಕೊಂಬಂದು ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ. ಸಿನಿಮಾ ಗೆಲ್ಲಬೇಕು ಅಂತ ಇದನ್ನು ರೀ ರಿಲೀಸ್ ಮಾಡಿದ್ದಾರೆ. ಸೊ ಈ ಸಿನಿಮಾ ಬಗ್ಗೆ ನನ್ನ ಒಂದು ಅಭಿಪ್ರಾಯವನ್ನು ನಿಮ್ಮ ಜೊತೆ ಹೇಳ್ತಾ ಇದ್ದೇನೆ. ಸಿನಿಮಾದ ಮೊದಲರ್ಧ ಏನಿದೆ ಅದು ಪೂರ್ತಿ ಸಂಗೀತಮಯ ಸಿನಿಮಾ. ಸಿನಿಮಾದಲ್ಲಿ ಮಳೆ ಇದೆ ಮತ್ತು ಅತ್ಯುತ್ತಮವಾದ ಸಂಗೀತ, ಹಿನ್ನೆಲೆ ಸಂಗೀತ ಮತ್ತು ಹಾಡುಗಳು ಕೂಡ ಇದೆ. ಇಲ್ಲಿ ಪ್ರೀತಿ ಪ್ರೇಮದ ಒಂದು ಕತೆ ಇದೆ, ಅದು ಮದುವೆಯ ಕತೆ ಇದೆ. ಆ ಒಂದು ಮದುವೆಯ 10 ವರ್ಷಗಳ ವಾರ್ಷಿಕೋತ್ಸವದ ನೆಪದಲ್ಲಿ ಆ ಇಬ್ಬರ ಹೀರೋ ಮತ್ತು ಹೀರೋಯಿನ್ಗಳ ಇವರಿಬ್ಬರ ಒಂದು ಕತೆ ಏನಿದೆ ಅದರ ಹಿನ್ನೆಲೆ ಮತ್ತು ಮುನ್ನೆಲೆ ಸಿನಿಮಾದಲ್ಲಿ ತೆರೆದುಕೊಳ್ಳುತ್ತಾ ಹೋಗುತ್ತೆ. ಸೊ ಈ ಒಂದು ಇದರಲ್ಲಿ ಮೊದಲಾರ್ಧದಲ್ಲಿ ನಾನು ಹೇಳಿದ್ನಲ್ಲ, ಸಂಗೀತದ ಜೊತೆ ಜೊತೆಗೇ ಮಳೆ ಇದೆ, ಅದೇ ರೀತಿ ಕಣ್ಣೀರು ಕೂಡ ಸಿನಿಮಾದಲ್ಲಿ ಇದೆ. ನಿಮಗೆ ತುಂಬ ಇಷ್ಟ ಆಗೋದು ಸಿನಿಮಾದ ಮೊದಲರ್ಧ. ಇದು ಬೋನಸ್ ಸಿನಿಮಾದ್ದು ಅಂತಲೂ ಕೂಡ ನೀವು ಸಿನಿಮಾಗೆ ಹೋಗಿದರೆ ಇದು ನಿಮಗೆ ಸಿಗುವ ಒಂದು ಬೋನಸ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಂಟರ್ವಲ್ಗಿನ್ನ ಮುಂಚೆ ಒಂದು ಸಣ್ಣ ಶಾಕ್ ಇದೆ. ಆ ಶಾಕು, ಸರ್ಪ್ರೈಸು ಏನು ಸಿಗುತ್ತೆ ಇಂಟರ್ವಲ್ ನಂತರ ಅಂತ ನೀವು ನೋಡಿದಾಗ, ಇಂಟರ್ವಲ್ ನಂತರ ನೀವು ಸಿನಿಮಾ ಶುರುವಾದಾಗ ಈ ಶಾಕ್, ಅಯ್ಯೋ ಇಷ್ಟೇನ ಶಾಕ್ ಅಂತ ಅನಿಸುತ್ತೆ. ಬಟ್ ಅದೇ ಸಿನಿಮಾದ ಒಂದು ಕಥೆಯ ತಿರುವು ಕೂಡ ಆಗಿರುತ್ತೆ. ಈ ಒಂದು ಸೆಕೆಂಡ್ ಹಾಫ್ ಏನಿದೆ, ಇಂಟರ್ವಲ್ ನಂತರ ಆ ಕತೆ ತೆರೆದುಕೊಳ್ಳುತ್ತಾ ನಾಯಕ ಮತ್ತು ನಾಯಕಿಯ ಕನಸನ್ನು ವಿಸ್ತರಿಸುತ್ತಾ, ಸೊ ಅವರ ಕನಸಿಗೆ ಬಂದೆರಗಿರುವ ಒಂದು ವಿಪತ್ತು, ತೊಂದರೆ ಏನು ಅನ್ನೋದನ್ನು ಕೂಡ ಸಿನಿಮಾದಲ್ಲಿ ತೋರಿಸಲಾಗಿದೆ. ಇದು ನೆಕ್ಸ್ಟು ಸೆಕೆಂಡ್ ಹಾಫ್ ಬಂದ್ಬಿಟ್ಟು ಸ್ವಿಟ್ಜರ್ಲ್ಯಾಂಡ್. ಇದು ಸಿನಿಮಾದಲ್ಲಿ ಸಿಗುವಂಥ ಮತ್ತೊಂದು ಬೋನಸ್. ನೀವು ಸ್ವಿಟ್ಜರ್ಲ್ಯಾಂಡ್ ನೋಡಿಲ್ಲ ಅಂದರೆ ಅದು ಯಾಕೆ ಪ್ರೇಮಿಗಳ ಸ್ವರ್ಗ ಅಂತ ಹೇಳಿದ್ದಾರೆ, ಮತ್ತು ಅಲ್ಲೂ ಕೂಡ ಆ ಒಂದು ಏನು ಸ್ವಿಟ್ಜರ್ಲ್ಯಾಂಡ್ ತೋರಿಸಿದ್ದಾರೆ ಅದು, ಮತ್ತು ಆ ಒಂದು ಪ್ರೇಮಿಗಳ ಸ್ವರ್ಗ ಅಂತ ಈ ಒಂದು ಸಿನಿಮಾದ ನಾಯಕ ನಾಯಕಿಗೆ ಆ ಕಥೆಯನ್ನು ಏನು ಲಿಂಕ್ ಮಾಡಿದ್ದಾರೆ ಅದಕ್ಕೂ ಕೂಡ ಒಂದು ಬಹಳ ಬಹಳ ಚೆನ್ನಾಗಿ ಹೊಂದೋದ್ರಿಂದ ಇದು ಕೂಡ ಇನ್ನೊಂದು ಸ್ವಿಟ್ಜರ್ಲ್ಯಾಂಡ್ ಟೋಟಲಿ ನಿಮಗೆ ಇನ್ನೊಂದು ಬೋನಸ್ ಅಂತ ಹೇಳಬೇಕು. ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ. ಇದು ಸಿನಿಮಾಕ್ಕೆ ಪೂರಕವಾಗಿ ಇರೋದ್ರಿಂದ ಕತೆ ನಾವು ಸ್ವಲ್ಪ ತಾಳ್ಮೆಯಿಂದ ನೋಡಲೇಬೇಕಾಗತ್ತೆ. ಇಲ್ಲಿ ಇಷ್ಟು ಕಥೆನಲ್ಲಿ ಶಿಡ್ಲಘಟ್ಟದ ರೇಷ್ಮೆ ಏನಿದೆ, ಸೊ ಇದರ ಒಂದು ಬೆಳವಣಿಗೆಗೆ ಏನೇನು ಅಂಶಗಳನ್ನ ಸೇರಿಸ್ಬೋದು ಅಂತ ಹೇಳ್ತಾ ಅಲ್ಲಿನ ಒಂದು ಆ ರೇಷ್ಮೆ ತೆಗೆಯುವವರ, ನೂಲುವವರ ಆ ಕತೆ ಮತ್ತು ವ್ಯಥೆಯನ್ನು ಮತ್ತು ಬದುಕು ಬವಣೆಯನ್ನು ಕೂಡ ಸಿನಿಮಾದಲ್ಲಿ ಸಿಂಕ್ ಮಾಡಲಾಗಿದೆ. ಅದು ಭಾಳ ಒಂದು ಸಮಾಜಮುಖಿ ಚಿಂತನೆ ನಿರ್ದೇಶಕರದು, ಭಾಳ ಇಷ್ಟ ಆಗುತ್ತೆ. ಈ ಸಿನಿಮಾದಲ್ಲಿ ಪ್ರಜ್ಞಾಪೂರ್ವಕವಾಗಿ ಆ ದರ್ಶನ್ ಅವರು, ಸುದೀಪ್ ಅವರು, ಪುನೀತ್ ಅವರು ಮತ್ತು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಮತ್ತು ಶಂಕರ್ ನಾಗ್ ಅವರ ಗೀತಾ ಸಿನಿಮಾ ಕೂಡ ನಿರ್ದೇಶಕರು ಅವನ್ನೆಲ್ಲ ಇಂಟೆನ್ಷನಲ್ಲೇ ಸೇರಿಸಿದ್ದಾರೆ. ಆ ಎಲ್ಲ ಅಭಿಮಾನಿಗಳಿಗೆ ಕೂಡ ಈ ಅಂಶಗಳು ಯಾಕ್ಯಾಕೆ ಇವ್ರನ್ನ ಸೇರಿಸಿದ್ದಾರೆ ಅನ್ನೋದು ಅವ್ರಿಗೆ ಇಷ್ಟ ಆಗುತ್ತೆ. ನಿಜವಾದ್ದು ಈ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಏನಿದ್ದಾರೆ, ಶ್ರೀನಗರ ಕಿಟ್ಟಿ ಮತ್ತು ರಚಿತಾ ರಾಮ್, ಅಫ್ಕೋರ್ಸ್ ಸ್ವಲ್ಪ ಏಜ್ ಆಗಿರೋ ಹೀರೋ ಹೀರೋಯಿನ್ ಅಂತ ಅನಿಸುತ್ತೆ. ಬಟ್ ಅವರವರು ಪಾತ್ರಗಳನ್ನು ಬಹಳ ಲವಲವಿಕೆಯಿಂದ ತುಂಬ ಯಂಗಾಗಿರೋ ಶ್ರೀನಗರ ಕಿಟ್ಟಿ ಕೂಡ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಆಮೇಲೆ ಗಡ್ಡ ಬಂದು ಸ್ವಲ್ಪ ಏಜ್ ಆಗಿರೋ ಮೆಚೂರ್ಡ್ ಶ್ರೀನಗರ ಕಿಟ್ಟಿ ಅಂದರೆ ಪಾತ್ರ ಏನಿದೆ ಸಂಜು ಮತ್ತು ಗೀತಾ. ಸೊ ಗೀತಾ ಅವರು ಅಂಥ ಬದಲಾವಣೆ ಕಾಣೋದಿಲ್ಲ, ಸಂಜು ಅವರ ಬದಲಾವಣೆ ಕಾಣುತ್ತೆ. ನಿಜವಾದ ಹೀರೋ ಅಂತಂದರೆ ಶ್ರೀಧರ್ ಸಂಭ್ರಮ್ ಅವರ ಒಂದು ಸಂಗೀತ ಮತ್ತು ಕವಿರಾಜ್ ಅವರ ಸಾಹಿತ್ಯ, ಅವರ ಒಂದು ಸಾಲುಗಳೇನಿದೆ ಅದೇ ಸಿನಿಮಾದ ನಿಜವಾದ ಹೀರೋ ಅಂತ ಹೇಳಬೇಕು. ಸೊ ಇಲ್ಲಿ ಸತ್ಯ ಹೆಗಡೆ ಅವರ ಕ್ಯಾಮ್ರಾ, ಸ್ವಿಟ್ಜರ್ಲ್ಯಾಂಡ್ ತೋರಿಸ್ತಿರೋದ್ರಲ್ಲಿ ಸತ್ಯ ಹೆಗಡೆ ಅವರು ಜೊತೆಲಿ ನಿಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಈ ಸಿನಿಮಾದಲ್ಲಿ ಹಾಡು ಹೇಳಿರೋದು ಬಹುಮುಖ್ಯವಾಗಿ ಸಂಗೀತ ರವೀಂದ್ರನಾಥ್ ಅವರು. ಮಳೆಯಂತೆ ಬಾ, ಬೆಳಕಂತೆ ಬಾ, ಖುಷಿಯ ಸಂತೆ ಸಿಕ್ಕಂತೆ ಬಾ ಅಂತ ಒಂದು ಹಾಡು ಹೇಳಿದ್ದಾರೆ. ಅದು ಭಾಳ ಸಿನಿಮಾದ ಮೊದಲನೇ ಅರ್ಧದಲ್ಲಿ ಬರುತ್ತೆ. ಆ ಹಾಡು ತುಂಬ ಇಂಪ್ರೆಸಿವ್ ಆಗಿದೆ. ಸಿನಿಮಾ ಮೇಯ್ನ್ ಟ್ಯೂನೇ ಹಾಡು ಕೂಡ ಹೌದು. ಅದು ನಿಮಗೆ ಭಾಳ ಇಷ್ಟ ಆಗುತ್ತೆ. ಇದೇ ಈ ಸಿನಿಮಾದ ಹೀರೋ ಹೀರೋಯಿನ್ಗಳಂತ ಹೇಳಬೇಕು. ಅಂದರೆ ತುಂಬ ಒಂದು ಬ್ಯಾಕಲ್ಲಿ ಸಿನಿಮಾಗೆ ಸಪೋರ್ಟಾಗಿ ನಿಲ್ಲುವಂಥ ಅಂಶಗಳು. ನೀವು ಬೇಡ ಅಂತನಾದರೂ ಅಂದ್ಕೊಳ್ಳಿ, ಬೇಕು ಅಂತನಾದರೂ ಅಂದ್ಕೊಳ್ಳಿ, ಈ ಸಿನಿಮಾದ ಮೇಲ್ ವರ್ಷನ್ ಹಾಡಿರೋದು ಸೋನು ನಿಗಮ್ ಅವರು. ಅವರ ಒಂದು ಹಾಡುಗಳು ಕೂಡ ನಿಮಗೆ ಇಷ್ಟ ಆಗುತ್ತೆ. ಆಮೇಲೆ ಈ ಸಿನಿಮಾದಲ್ಲಿ ಶ್ರೀನಗರ ಕಿಟ್ಟಿ ಮತ್ತು ರಚಿತಾ ರಾಮ್ ಅವರಿಗೆ ಬೇರೆ ಇತರ ಪಾತ್ರಗಳಲ್ಲಿ ಪೂರಕವಾಗಿ ಅಭಿನಯಿಸಿರೋರು ಸಂಪತ್ತು, ತಬಲಾ ನಾಣಿ, ರಂಗಾಯಣ ರಘು, ಸಾಧು ಕೋಕಿಲ, ಎಲ್ಲ ಪಾತ್ರಗಳು ಆ ಸಂಪತ್ ಅವರು ಭಾಳ ತಂದೆ, ಈ ನಾಯಕಿಯ ತಂದೆಯ ರೋಲ್ನಲ್ಲಿ, ತಬಲಾ ನಾಣಿ ಅವರು ನಾಯಕನ ಮಾವನ ಪಾತ್ರದಲ್ಲಿ ಭಾಳ ಚೆನ್ನಾಗಿ, ಸಾಧು ಕೋಕಿಲ ಅವರು ಮತ್ತು ತಬಲಾ ನಾಣಿ ಅವ್ರದ್ದಲ್ಲಿ ಸ್ವಲ್ಪ ಕಾಮಿಡಿ ಅಂಶಗಳು ಕೂಡ ಇದೆ. ಇವೆಲ್ಲ ಸಿನಿಮಾ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಟೋಟಲಿ ಇದು ಒಂದು ಸಿನಿಮಾ. ನಾನು ಭಾಳಷ್ಟು ವಿಚಾರಗಳನ್ನ ಹೇಳಬೇಕಾದ್ರೆ ಸಿನಿಮಾ ಬಗ್ಗೆ ಹೇಳೋದಂದರೆ, ಸಿನಿಮಾ ಯಾವತ್ತೂ ಕೂಡ ನಿರ್ದೇಶಕನ ಮಾಧ್ಯಮ, ಯಾವುದೇ ನಾಯಕ ನಾಯಕಿ ಅಲ್ಲ. ಎಲ್ಲ ಬರೋದು ಸಿನಿಮಾಗಳು ನಾಯಕನ ಮೇಲೆ ಡಿಪೆಂಡ್ ಆಗಿರುವಂಥದ್ದು, ನಾಯಕನೇ ಮೇಯ್ನ್ ಇರ್ತಾನೆ, ಆ ನಾಯಕನ ಸಿನಿಮಾ ಅನ್ನೋದು. ಬಟ್ ಸಿನಿಮಾ ಯಾವತ್ತೂ ಒಂದು ನಿರ್ದೇಶಕರನ ಮಾಧ್ಯಮ. ಇದು ಈ ಒಂದು ನಾಗಶೇಖರ್ ಏನಿದ್ದಾರೆ ಅವರ ಕನಸು ಸಂಜು ವೆಡ್ಸ್ ಗೀತಾ 2 ಕೂಡ. ನೀವು ಸಂಜು ವೆಡ್ಸ್ ಗೀತಾ 1 ಕೂಡ ನೋಡಿರ್ತೀರ, ಸಂಜು ವೆಡ್ಸ್ ಗೀತಾ 2 ಅದು ಅವರ ಒಂದು ಕನಸು. ಅವರ ಕನಸನ್ನು ತೆರೆ ಮೇಲೆ ಮೊದಲನೇ ಸತಿ ಬಿಡುಗಡೆ ಮಾಡಿ ಸೋತೆ ಅಂತ ಅವರು ಒಪ್ಕೊಳ್ದೆ, ಎರಡನೇ ಸತಿ ಮರು ಬಿಡುಗಡೆ ಮಾಡಿ ಸಾಕಷ್ಟು ಜನ ಆಡಿಯನ್ಸ್ ಬಂದಿದ್ರು ಇವತ್ತು. ತುಂಬ ಮೆಚ್ಯೂರ್ಡ್ ಆಡಿಯನ್ಸ್ ಇದ್ದರು. ಇಲ್ಲೊಂದು ಇಡ್ಲಿ ಒಂದು ಬರುತ್ತೆ ಸಿನಿಮಾದಲ್ಲಿ, IDLY idli ಅಂತ, I deeply love you ಅಂತ ಅದನ್ನು ಅವರು ಇಡ್ಲಿಗೆ IDLYಗೆ ಒಂದು ಎಕ್ಸ್ಪ್ಯಾನ್ಷನ್ ಕೊಟ್ಟರು ನಾಗಶೇಖರ್ ಅವರು. ಸಿನಿಮಾ ಬಿಡುಗಡೆ ಆದಂತಹ ಸಮಯದಲ್ಲಿ ಭಾಳ ಜನ ಅದನ್ನು ಟ್ರಾಲ್ ಮಾಡಿದ್ರು. ಬಟ್ ನನಗೇನೋ ಇದು ಈ ರೀತಿಯ ಮಾಡೋದಲ್ಲ, ಇದು ಎವರ್ ಗ್ರೀನ್ ಇರುತ್ತೆ. ನಿಮಗೆ ಔಟ್ ಆಫ್ ಡೇಟ್ ಅನ್ನಿಸ್ಬೋದು, ಮತ್ತಾರಿಗೋ ಅದು ಒಂದು ಹೊಸ ಇದು ಅಂತ ಅನ್ನಿಸ್ಬೋದು, ಅಥವಾ ಈಗ ತುಂಬ ಏಜ್ ಆಗಿರೋರು ತಗೊಂಡಾಗ ಅವ್ರಿಗೆ ಹಳೆ ನೆನಪುಗಳನ್ನು ತರ್ಬೋದು. ಈ ರೀತಿಯೆಲ್ಲ ಇರುತ್ತೆ. ಸುಮ್ಮನೆ ನಾವು ಒಂದು ಏನಿರುತ್ತೆ, ಒಬ್ಬ ಸೃಷ್ಟಿ ಮಾಡ್ತಾನಲ್ಲ, ಅದನ್ನು ನಾವು ಟ್ರಾಲ್ ಮಾಡ್ಲಿಕ್ಕೆ ಹೋಗ್ಬಾರ್ದು, ಸಿಕ್ಬಿಡ್ತು ಸೋಷಿಯಲ್ ಮೀಡಿಯಾ ನಮಗೆ ಫ್ರೀಯಾಗಿ ಅಂತ ಅಂದ್ಬಿಟ್ಟು. ಟೋಟಲಿ ಒಂದು ಖುಷಿಯ ಸಂತೆ, ಒಂದು ಸಿನಿಮಾ ಎನ್ನುವ ಖುಷಿಯ ಸಂತೆ ಸಿಕ್ಕಂತೆ ಬಾ ಅಂತ ಇಲ್ಲಿ ಕವಿರಾಜ್ ಅವರ ಸಾಲು, ಮಳೆಯಂತೆ ಬಾ ಬೆಳಕಂತೆ ಬಾ ಖುಷಿಯ ಸಂತೆ ಸಿಕ್ಕಂತೆ ಬಾ ಅಂತ ಇದೆ. ಅದೇ ರೀತಿ ಪ್ರೇಕ್ಷಕರನ್ನ ನಾಗಶೇಖರ್ ಕರೆದಿದ್ದಾರೆ. ನೀವು ಆ ಖುಷಿಯ ಸಂತೆನಲ್ಲಿ ನೀವೆಷ್ಟು ಪಡ್ಕೊಳ್ತೀರಾ ಬಿಡ್ತೀರಾ. ಟೋಟಲಿ ಈ ಒಂದು ಪ್ರೀತಿ ಪ್ರೇಮ ತ್ಯಾಗದ ಸಂಜು ವೆಡ್ಸ್ ಗೀತಾ 2 ಸಿನಿಮಾ ಸಮಾಜಮುಖಿಯಾಗಿ ಕೂಡ ಕೆಲವು ಅಂಶಗಳನ್ನ ಸೇರಿಸಿರೋದ್ರಿಂದ ಓವರಾಲ್ ನನಗೆ ಇಷ್ಟ ಆಯಿತು. ನೀವು ನಿಮಗೆ ಸಮಯ ಇದ್ದರೆ ಹೋಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.